Hi, hello, namaste, welcome back to Vishalakshi thulu channel. ಒಂದು ಸಂಡೇ ವ್ಲಾಗ್. ಸಂಡೇ ಒಂದು ಕಾಂಡೆ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಕಾಂಡೆ ಪೂರ ಫುಲ್ಲು ಕ್ಲೀನಿಂಗ್ ಮಲ್ತೊಂದಿತ್ತೆ ಇಲ್ಲ್ ಪೂರ. ಚೂರು ಮೇಲ್ ಮೇಲ್ ಬಲೆ ಕಜವು ಪೂರ ಗೆತ್ತುದು, ಇಂಚ ಪೂರ ಧೂಳು ಪೂರ, ಫ್ಯಾನ್ದ ಪೂರ ಧೂಳು ಪೂರ ಗೆತ್ತೊಂದುಲ್ಲೆ. ಏಳ್ ಬೊಕ್ಕ ವ್ಲಾಗ್ ಸ್ಟಾರ್ಟ್ ಮಲ್ತೊಂದುಲ್ಲೆ. ಯಾನಿತ್ತೆ ಅರ್ಧ ಕಿಲೋ ಕೋರಿ ಉಂಡು. ಇತ್ತೆಟ್ಟಿಗ್ ರಾಗಿ ಮುದ್ದೆ ಮಲ್ಪುಗ, ಫಸ್ಟ್ ಟೈಮ್ ಮಲ್ಪುನೆ, ಎಂಚ ಆಪುಂಡು ತೂವೊಡು. ಸೈಕಲ್ ಸಾಪ್ತಿಲ್ಲ. ನೆಕ್ಕಿತ್ತೆ ಕೊತ್ತಂಬರಿ, ಜೀರಿಗೆ, ಗರಂ ಮಸಾಲೆ, ಬೆಳ್ಳುಳ್ಳಿ ಪೂರ ಪಾಡ್ದು ಫ್ರೈ ಮಲ್ತೊಂದುಲ್ಲೆ.
ಮಸಾಲೆ ಪೂರ ಪೊತ್ತುದಾಂಡ್. ಇತ್ತೆ <coughs> ರಾಗಿ ಮುದ್ದೆ ಮಲ್ಪರೆ ಇತ್ತೆ ಯಾನ್ ಒಂಜರೆ ಗ್ಲಾಸ್ದ ರಾಗಿ ಹಿಟ್ಟಿಗ್ 2 ಗ್ಲಾಸ್ ನೀರು ಪಾಡೊಂದುಲ್ಲೆ. ಫಸ್ಟ್ 2 ಗ್ಲಾಸ್ ನೀರು ಪಾಡ್ದು ಐಕ್ ಇತ್ತೆ ಒಂಜಿ ಗ್ಲಾಸ್ ಪಾಡಿಯೆ ಫಸ್ಟಿಗೆ. ಬೊಕ ಒಂತೆ ಪೊರ್ತು ಸರಿ ತಿರ್ಗಾದ್ ಕುಡೊಂಜಿ ಅರ್ಧ ಗ್ಲಾಸ್ ಪಾಡೊಂದುಲ್ಲೆ. ಅವು ಚೂರ್ಲ ಗಂಟು ಉಪ್ಪರೆ ಬಲ್ಲಿ, ಸರಿ ತಿರ್ಗಾವೊಡು. ಅವು ಸೌಂಟುಡು ತಿರ್ಗಾರೆ ಆಪುಜಿ, ಐಕ್ ಚಪಾತಿದ ಕೋಲುಡು ತಿರ್ಗಾವೊಂದುಲ್ಲೆ. ಇಂಚ ದಪ್ಪ ದಪ್ಪ ಬರ್ಪುಂಡು. ದಪ್ಪ ಆಯಿ ಬೊಕ್ಕ ಒಂತೆ ಪೊರ್ತು ಲೋ ಫ್ಲೇಮ್ ದೀದ್ ಬಾಯಿ ಮುಚ್ಚಿದ್ ದೀವೊಡು ಒಂತೆ ಪೊರ್ತು ಗ್ಯಾಸ್ಡ್. ಬೊಕ್ಕ ಚಪ್ಪೆ ಆಯಿ ಬೊಕ್ಕ ರೌಂಡ್ ಶೇಪ್ ಮಲ್ಪುನು. ಶೇಪು ಸರಿ ಬೈದಿಜಿ ಆಂಡಲ ಕೋರಿ ಕೈಪುದೆಟ್ ಲಾಯ್ಕ್ ಆಪುಂಡು ರಾಗಿ ಮುದ್ದೆ. ಎಂಕಂತೂ ಇಷ್ಟ ಆಂಡ್. ಜೋಕುಲು ಮಾತ್ರ ಒರಿ ಕಿನ್ಯ ಮಗೆ ತಿಂಡೆ, ಮಲ್ಲಾಯಗ್ ಇಷ್ಟ ಆತುಜಿ ಅವು. ಇತ್ತೆ ಕೋರಿ ಕೈಪುಗು ಸಾಸಿಮಿ, ಶುಂಠಿ ಬೆಳ್ಳುಳ್ಳಿ, ನೀರುಳ್ಳಿ ಪೂರ ಪಾಡ್ದು ಫ್ರೈ ಮಲ್ತೊಂದುಲ್ಲೆ. ಎಂಕಂತೂ ರಾಗಿ ಮುದ್ದೆ ಮಸ್ತ್ ಇಷ್ಟ ಆಂಡ್. ಕೋರಿ ಕೈಪುದೆಟ್ ಮಸ್ತ್ ಶೋಕ್ ಆಪುಂಡು. ಓಕೆ, ಇನ್ನಿತ ಒಂಜಿ ಕಿನ್ಯ ವ್ಲಾಗ್ ಇಷ್ಟ ಆದಿತ್ತುಂಡ ಲೈಕ್ ಮಲ್ಪುಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. Thank you for watching. See in the next vlog.